ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ರೈತ ಹೋರಾಟದಲ್ಲಿ ಮಾಧ್ಯಮದ ಪಾತ್ರ ಮುಖ್ಯ. ಮೀಡಿಯಾ ಮಹತ್ವ ತಿಳಿಸಿಕೊಟ್ಟ ರೈತ ವಿಚಾರವಾಗಿ ನಡೆಯುತ್ತಾ ಇರುವಂತಹ ಹೋರಾಟದಲ್ಲಿ ಪೂಜ್ಯ ಶ್ರೀ ಶಶಿಕಾಂತ್ ಪಡಸಲಗಿ ಗುರೂಜಿ ಅವರ ಮಾತು ಮಾಧ್ಯಮ ಲೋಕಕ್ಕೆ ಅಚ್ಚರಿಯನ್ನ ಮೂಡಿಸಿತ್ತು. ಸದಾ ರೈತ ಪರ ನಿಲುವುಗಳ ಬಗ್ಗೆ ಧ್ವನಿ ಎತ್ತುತ್ತಾ ಇರುವ ಮಾಧ್ಯಮಗಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದ ಶ್ರೀಗಳ ಮಾತು ಎಲ್ಲೆಡೆ ವೈರಲ್ ಆಗಿತ್ತು. ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಕೆಲವರು ಮಾಧ್ಯಮದ ಬಗ್ಗೆ ಹಗುರ ಮಾತುಗಳನ್ನ ಆಡಿದ್ರು. ಪತ್ರಕರ್ತರ ಮೇಲೆ ದಬ್ಬಾಳಿಕೆ, ಅಸಭ್ಯ ವರ್ತನೆಯನ್ನ ತೋರಲಾಗ್ತಾ ಇತ್ತು. ಸತತ 7 ದಿನಗಳ ಹೋರಾಟದ ಕುರಿತು ಧ್ವನಿ ಎತ್ತಿದ ಸುದ್ದಿ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮಗಳು ರೈತರ ಸಮಸ್ಯೆ ಕುರಿತು ಕೇವಲ ರಾಜ್ಯವಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದ ಗಮನ ಸೆಳೆಯುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ. ಈ ಕುರಿತು ರೈತ ಮುಖಂಡ ಚೋನಪ್ಪ ಪೂಜಾರಿ ಮಾತನಾಡಿ, ಹೋರಾಟದಲ್ಲಿ ಮಾಧ್ಯಮದ ಪಾತ್ರಗಳನ್ನ ಎತ್ತಿ ಹಿಡಿದಿದ್ದಾರೆ. ಮಾಧ್ಯಮ ನಮ್ಮ ಹೋರಾಟದ ಬಹುಮುಖ್ಯ ಅಂಗವಾಗಿದೆ. ಅವರ ವರದಿಗಾರಿಕೆಗೆ ಯಾರೂ ಕೂಡ ಅಡ್ಡಿಪಡಿಸಬಾರದು ಅಂತ ಹೇಳಿ ವಿನಂತಿಯನ್ನ ಮಾಡಿದ್ದಾರೆ.
ಗುರುಗಳ ಇಬ್ರು ಕತ್ತಿ ಹಂಗ ಒದ್ರಲ್ಲಿ ಸತ್ತೋಕ ನಿಮ್ ಕಾಲಾಗ ಒಂದ್ ಮಾತು ಗುರುಗಳು ಹೇಳಿ, ನಾನ್ ಹೇಳಿ. ಮತ್ತ ಇವತ್ತ ವಿಶೇಷವಾಗಿ ನಾಡಿನ ಜನತೆ ನಾವೆಲ್ಲರೂ ಕೂಡ ಇವತ್ತಿನ ಕಬ್ಬು ಬೆಳೆಗಾರರು ವಿಶೇಷವಾದ ಧನ್ಯವಾದಗಳು ನನ್ನ ಮೀಡಿಯಾ ದೇವ್ರಿಗೆ ಹೇಳ್ಬೇಕ. ಇವತ್ತ ಮುಖ್ಯಮಂತ್ರಿ ಕಣ್ ತೆಗ್ಸಿರ್ತಕ್ಕಂಥವ್ರು ಅವರು. ನಾವು ಹೋರಾಟ ಮಾಡಿದ ಇದ್ದು ನೀವು ಮೊದಲು ತೆಗ್ಸಿರಿ 200 ತಗೊಂಡಿರಿ. ಇವತ್ತು ಸರ್ಕಾರಕ್ಕೆ 1000 ರೂಪಾಯಿ ಟ್ಯಾಕ್ಸ್ ಕೇಳಕ್ಕಾಗಿ, ಹೆಚ್ಚಿನ ರೊಕ್ಕ ಇಸ್ಕೊಳ್ಳಕ್ಕಾಗಿ ಇವ್ರಿಗೂ ಕೂಡ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾರು ಕೂಡ ಅವ್ರಿಗೆ ಸಹಕಾರ ಮಾಡೋರು ಬಂದ್ರಪ್ಪ ಅಂತಂದ್ರ ಸೈಡ್ ವಾರಿಯಾಗಿ ಅವ್ರು ಅವಕಾಶ ಕೊಡ್ರಿ. ನಮ್ಮ ಸಂಬಂಧ ಬಂದಿರ್ತಾರ ಅವ್ರ. ನಾವು ಸ್ವಲ್ಪ ರೈತರು ಹುಮ್ಮದು, ಯಾಕಂದ್ರೆ ಹೊಲದಾಗಿದ್ದು ಮಂದಿ ಅಪ್ಪ ಗುರುಗಳ ಇಬ್ರು ಕತ್ತಿ ಹಂಗ ಒದ್ರಲ್ಲಿ ಸತ್ತೋಕ ನಿಮ್ ಕಾಲಾಗ ಒಂದ್ ಮಾತು ಗುರುಗಳು ಹೇಳಿ, ನಾನ್ ಹೇಳಿ. ಮತ್ತ ಇವತ್ತ ವಿಶೇಷವಾಗಿ ನಾಡಿನ ಜನತೆ ನಾವೆಲ್ಲರೂ ಕೂಡ ಇವತ್ತಿನ ಕಬ್ಬು ಬೆಳೆಗಾರರು ವಿಶೇಷವಾದ ಧನ್ಯವಾದಗಳು ನನ್ನ ಮೀಡಿಯಾ ದೇವ್ರಿಗೆ ಹೇಳ್ಬೇಕ. ಇವತ್ತ ಮುಖ್ಯಮಂತ್ರಿ ಕಣ್ ತೆಗ್ಸಿರ್ತಕ್ಕಂಥವ್ರು ಅವರು. ನಾವು ಹೋರಾಟ ಮಾಡಿದ ಇದ್ದು ನೀವು ಮೊದಲು ತೆಗ್ಸಿರಿ 200 ತಗೊಂಡಿರಿ. ಇವತ್ತು ಸರ್ಕಾರಕ್ಕೆ 1000 ರೂಪಾಯಿ ಟ್ಯಾಕ್ಸ್ ಕೇಳಕ್ಕಾಗಿ, ಹೆಚ್ಚಿನ ರೊಕ್ಕ ಇಸ್ಕೊಳ್ಳಕ್ಕಾಗಿ ಇವ್ರಿಗೂ ಕೂಡ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾರು ಕೂಡ ಅವ್ರಿಗೆ ಸಹಕಾರ ಮಾಡೋರು ಬಂದ್ರಪ್ಪ ಅಂತಂದ್ರ ಸೈಡ್ ವಾರಿಯಾಗಿ ಅವ್ರು ಅವಕಾಶ ಕೊಡ್ರಿ. ನಮ್ಮ ಸಂಬಂಧ ಬಂದಿರ್ತಾರ ಅವ್ರ. ನಾವು ಸ್ವಲ್ಪ ರೈತರು ಹುಮ್ಮದು, ಯಾಕಂದ್ರೆ ಹೊಲದಾಗಿದ್ದು.